ಸ್ನೇಹಿತರೆ ನಮಸ್ಕಾರ, Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, Ten Trees Film Production House YouTube ಚಾನಲಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ, ಅಂದರೆ ಒಂದು ಕತೆ, ಚಿತ್ರಕಥೆ, ಸಂಭಾಷಣೆ ಹೇಗೆ ಬರೀಬೇಕು, ಹಾಡುಗಳನ್ನು ಹೇಗೆ ಬರೀಬೇಕು, ಮತ್ತು ಕ್ಯಾಮ್ರಾ ಹ್ಯಾಂಗಲ್ಸ್ ಏನು, ಮತ್ತು ಶಾರ್ಟ್ಸ್ ಡಿವೈಡ್ ಹೇಗೆ ಮಾಡಬೇಕಾದದ್ದು, ಸ್ಕ್ರಿಪ್ಟ್ ಯಾವ ಥರ ಬರೆಯುವಂಥದ್ದು, ಸೆನ್ಸಾರ್ ಸ್ಕ್ರಿಪ್ಟ್ ಯಾವ ಥರ ಬರೆಯುವಂಥದ್ದು, ಸೆನ್ಸಾರನ್ನು ಮಾಡಿಸ್ಬೇಕಂದ್ರೆ ಏನೆಲ್ಲ ರೂಲ್ಸ್ಗಳು ಪಾಲನೆ ಮಾಡಬೇಕು, ಏನೆಲ್ಲ ಕೊಡಬೇಕು, ಆರ್ಟಿಸ್ಟು ಮತ್ತು ಟೆಕ್ನಿಷಿಯನ್ಸ್ ಯಾವ ಥರ, ಲೋ ಬಜೆಟ್ ಸಿನಿಮಾಗೆ ಬಜೆಟ್ ಯಾವ ಥರ, ಹೈ ಬಜೆಟ್ ಸಿನಿಮಾಗೆ ಬಜೆಟ್ ಯಾವ ಥರ, ಈ ಥರ ಎಲ್ಲ ವೀಡಿಯೋಗಳನ್ನು ನಾನು ಹಾಕ್ತಾ ಇದ್ದೀನಿ. ಇದರಿಂದ ಬಹಳ ಜನಕ್ಕೆ ಒಳಿತಾಗ್ತಾ ಇದೆ ಅನ್ನೋದು ನನ್ನ ನಂಬಿಕೆ. ಬಹಳ ಜನ ನಿಮ್ಮ ಕಾಮೆಂಟ್ಗಳನ್ನು ಕೊಡ್ತಾ ಇದ್ದೀರಾ, ತುಂಬ ಒಳಿತಾಯ್ತು ಸರ್, ನಾವು ಬೇರೆ ಇನ್ಸ್ಟಿಟ್ಯೂಟ್ಗಳಲ್ಲಿ ಹೋದಾಗಲೂ ಇಷ್ಟೆಲ್ಲ ಡೀಟೇಲ್ ತಿಳ್ಕೊಂಡಿಲ್ಲ ಅಂತ ನೀವು ಹೇಳಿದ್ರಿ. ಅದು ಸಮೇತ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಜೊತೆಗೆ ನನ್ನ ನಂಬರ್ ಪ್ರತಿ ವಿಡಿಯೋದಲ್ಲೂ ಕೊನೆಯಲ್ಲಿ ಕೊಟ್ಟಿರ್ತೀನಲ್ವ, ಬಹಳ ಜನ ಕಾಲ್ ಮಾಡ್ತೀರಾ, ನಾನು ಫ್ರೀ ಇದ್ದಾಗ ಖಂಡಿತ ಅವರ ಫೋನ್ ರಿಸೀವ್ ಮಾಡಿ ಮಾತಾಡ್ತಾ ಇದ್ದೀನಿ, ಕೇಳೋ ಆನ್ಸರ್ ಕ್ವಶನ್ಸ್ಗೆ ಆನ್ಸರ್ ಮಾಡ್ತಾ ಇದ್ದೀನಿ. ಅದರಿಂದ ನಾನು ತುಂಬ thanks sir ಅಂತೇಳಿ ಹೇಳ್ತಾ ಇದ್ದೀರಾ. ಅದೇ ನನಗೆ ಹೆಮ್ಮೆ. ನನ್ನ ಮತ್ತು ಚಾನಲನ್ನು ನಾನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ನನಗೊಂದು ಪ್ರೋತ್ಸಾಹ ಸಿಕ್ಕಂಗೆ ಆಗ್ತಾ ಇದೆ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನನ್ನ ಸ್ನೇಹಿತರುಗಳು ಕೆಲವರು ಕೇಳಿದ್ರು ನೀವು ಏನಪ್ಪ ಅಂದರೆ, ಸರ್ ಯೂಟ್ಯೂಬ್ಗೋಸ್ಕರ ಸಿನಿಮಾ ಮಾಡ್ಬೋದಾ ಅಂತ. ಖಂಡಿತ ಮಾಡ್ಬೋದು, ಯೂಟ್ಯೂಬ್ಗೋಸ್ಕರ ಸಿನಿಮಾ ಮಾಡಬಾರ್ದು ಅಂತೇನಿಲ್ಲ, ಮಾಡಲೇಬಹುದು. ಆದರೆ ಏನಪ್ಪ ಅಂತಂದರೆ, ಬೆಳ್ಳಿ ತೆರೆಗೆ ಸ್ಕ್ರೀನ್ಗೆ ತರೋ ಸಿನಿಮಾಗೂ ಮತ್ತು ಯೂಟ್ಯೂಬಲ್ಲಿ ಹಾಕೋ ಸಿನಿಮಾಗೂ ಒಂದಷ್ಟು ಡಿಫ್ರೆಂಟ್ಗಳು. ಏನಪ್ಪ ಅಂದರೆ, ಇದು ಸಿನಿಮಾನೇ ಅದು ಸಿನಿಮಾನೇ, ಏನು ಚೇಂಜಸ್ ಏನಪ್ಪ ಅಂತಂದರೆ, ಬೆಳ್ಳಿ ತೆರೆಗೆ ಅಂತಂದರೆ ಸ್ಕ್ರೀನ್ ಮೇಲೆ ನಾವು ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡಬೇಕು. ಸಿನಿಮಾಟೋಗ್ರಫಿ ಆ್ಯಕ್ಟ್ ಪ್ರಕಾರ ನಾವೇನು ಮಾಡಬೇಕು, ಸಿನಿಮಾಗೆ ಸೆನ್ಸಾರ್ ಅಂತ ಮಾಡಿಸ್ಬೇಕು. ಒಂದು ಅದನ್ನು ಮೊಬೈಲಲ್ಲಿ ಮಾಡ್ಬೋದು, ಇದನ್ನು ಮೊಬೈಲಲ್ಲಿ ಮಾಡ್ಬೋದು, ಅದನ್ನು ಕ್ಯಾಮ್ರಾದಲ್ಲಿ ಮಾಡ್ಬೋದು, ಇದನ್ನು ಇದೇನು ಇದೇ ಕ್ಯಾಮ್ರಾದಲ್ಲಿ ಮಾಡಬೇಕು ಅಂತ ರೂಲ್ಸ್ಗಳೇನಿಲ್ಲ. ಆದರೆ ನೀವು ಯೂಟ್ಯೂಬ್ಗೆ ಹಾಕೋಕ್ಕಾದರೂ ಬೆಳ್ಳಿ ತೆರೆಗಾದರೂ ಸೌಂಡ್ ಚೆನ್ನಾಗಿ ಕೇಳಿಸ್ಬೇಕು, ಫಿಗರ್ ಚೆನ್ನಾಗಿ ಕಾಣಿಸ್ಬೇಕು, ಇದು ರೂಲ್ಸ್ ಮೇಯ್ನ್. ಸೊ ಅದಕ್ಕಾದರೆ ಸೆನ್ಸಾರ್ ಮಾಡಿಸ್ಬೇಕು. ಈ ಯೂಟ್ಯೂಬ್ಗೋಸ್ಕರ ನಾವು ಸೆನ್ಸಾರ್ ಏನೋ ಅವಶ್ಯಕತೆ ಇಲ್ಲ. ಆದರೆ ಯೂಟ್ಯೂಬಲ್ಲಿ ಇನ್ನೊಂದಿದೆ, ಏನಪ್ಪ ಅಂತಂದರೆ ಕಾಪಿ ರೈಟ್ಸ್ ಆ್ಯಕ್ಟ್ ಅಂತ ಬರುತ್ತೆ, ಕ್ಲೈಮ್ ಅಂತ ಬರುತ್ತೆ. ಏನಪ್ಪ ಅಂತಂದರೆ, ನಾವು ಶೂಟಿಂಗ್ ಎಲ್ಲ ಮಾಡ್ತೀವಿ, ಶೂಟಿಂಗ್ ವೀಡಿಯೋ ಅದು ಯಾವುದು ಕಾಪಿರೈಟ್ ಬೀಳೋದಿಲ್ಲ. ಶೂಟಿಂಗನ್ನೆಲ್ಲ ಮಾಡಿದ್ವಿ, ಈಗ ಟೈಟ್ಲ್ ಕಾರ್ಡ್ ಆಡಿದ್ವಿ, ಎಲ್ಲ ಟೋಟಲ್ ಬ್ಯಾಕ್ಗ್ರೌಂಡ್ ಸ್ಕೋರನ್ನು ನಾವು ಕೊಡ್ತಾ ಇರ್ತೀವಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕನ್ನು ಕೊಡ್ತಾ ಇರ್ತೀವಿ. ಈ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡುವಾಗ ನಾವೇನು ಮಾಡ್ಬೇಕಂತಂದರೆ, ಮ್ಯೂಸಿಕ್ ಡೈರೆಕ್ಟರ್ಗೆ ಹೇಳಿ ಹೊಸದಾಗಿ ಮ್ಯೂಸಿಕ್ ಮಾಡಿಸಿದ್ರೆ ಒಳಿತು. ಇಲ್ಲ ಕೆಲವರು ಏನು ಮಾಡ್ತಾರೆ ಅಂತಂದರೆ, ಆಲ್ರೆಡಿ ಸ್ಟಾಕ್ ಇರುತ್ತಲ್ಲ, ಆ ಸ್ಟಾಕನ್ನು ತೆಗೆದು ಹಾಕ್ತಾರೆ. ತೆಗೆದು ಹಾಕಿದಾಗ ಏನಾಗುತ್ತೆ ಅಂದರೆ, ಖಚಿತವಾಗ್ಲೂ ನಮಗೆ ಕಾಪಿರೈಟ್ ಆ್ಯಕ್ಟ್ ಬರೋ ಸಾಧ್ಯತೆ ಇರುತ್ತೆ. ಆದರೆ ಕೆಲವು ಯೂಟ್ಯೂಬ್ಗಳಲ್ಲಿ ಏನಪ್ಪ ಅಂತ ಹೇಳಿದ್ರೆ, ವಿತೌಟ್ ಕಾಪಿರೈಟ್ ಮ್ಯೂಸಿಕ್ ಇರುತ್ತೆ, ಆ ಮ್ಯೂಸಿಕನ್ನು ನಾವು ಹಾಕ್ಬೋದು. ಆದರೆ ನಮ್ಮ ಸೀನುಗಳಿಗೂ ನಮ್ಮ ದೃಶ್ಯಗಳಿಗೂ, ನಾವು ಮಾಡಿರೋ ಚಿತ್ರೀಕರಣದ ದೃಶ್ಯಗಳಿಗೂ ನಮಗೆ ಆ ಲಭ್ಯವಿರೋ ಆ ವಿತೌಟ್ ಕಾಪಿರೈಟ್ ಮ್ಯೂಸಿಕ್ಕು ಸಿಂಕ್ ಆಗುತ್ತಾ ಅನ್ನೋದು ಇಂಪಾರ್ಟೆಂಟ್ ನೋಡ್ಕೋಬೇಕು. ಅದರಿಂದ ಇಷ್ಟೆಲ್ಲವನ್ನು ಪ್ರೋಸೆಸ್ ಮಾಡೋ ಬದಲು ಯಾವುದಾದ್ರೂ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ಗೆ ಒಂದು ಯೂಟ್ಯೂಬ್ಗೋಸ್ಕರ ಮೂವಿ ಅಂದಾಗ ಒಂದು ಕಡಿಮೆ ಬಜೆಟಲ್ಲಿ RR ಮಾಡಿಕೊಡ್ತಾರೆ, ಆ ಥರ ಮಾಡಿಸೋದು ಉತ್ತಮ. ಆನಂತರ ಸಿನಿಮಾಗೆ ಕೆಲವು ತುಂಬ ಚೆನ್ನಾಗಿ ಕಾಣಬೇಕು, ದೊಡ್ಡ ಸ್ಕ್ರೀನಲ್ಲಿ ಹಾಕುತ್ತೀವಿ ಅಂತೇಳಿ ರೆಡ್ ಎಪಿಕ್ಕು, ರೆಡ್ ಡ್ರ್ಯಾಗನ್ನು, ಅಲೆಕ್ಸಾ ಇವುಗಳೆಲ್ಲ ಚಿತ್ರೀಕರಣವನ್ನು ಮಾಡ್ತಾರೆ. ಆದರೆ ನಾವು ಏನಾದ್ರು ಯೂಟ್ಯೂಬ್ಗೋಸ್ಕರ ಅವೆಲ್ಲವನ್ನು ತರಿಸು ಮಾಡೋ ಅವಶ್ಯಕತೆ ಇರೋದಿಲ್ಲ. ಏನಪ್ಪ ಅಂತಂದರೆ, ಇಲ್ಲಿ ನಾವು ಮೊಬೈಲಲ್ಲಾದರೂ ಮಾಡ್ಬೋದು, ನೀಟಾಗಿ ಕ್ವಾಲಿಟಿ ಚೆನ್ನಾಗಿ ಬರೋಂಥ ಮೊಬೈಲಲ್ಲಾದರೂ ಮಾಡ್ಬೋದು, ಇಲ್ಲ ನಾವು 5D Mark IV DSLR ಕ್ಯಾಮ್ರಾಗಳಲ್ಲಾದರೂ ಚಿತ್ರೀಕರಣ ಮಾಡ್ಬೋದು. ಆಮೇಲೆ ಸಿನಿಮಾಗೋಸ್ಕರ ನಾವು ಪತ್ರಿಕೆ ಪ್ರಮೋಷನ್ಗಳನ್ನು ತುಂಬ ಖರ್ಚುಗಳು ಮಾಡಿ ಮಾಡಬೇಕಾಗುತ್ತೆ. ಇದಕ್ಕೆ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರಮೋಷನ್ ಮಾಡಿಕೊಂಡು, ನಾವು ಈ ಥರ ಯೂಟ್ಯೂಬಲ್ಲಿ ಸಿನಿಮಾ ರಿಲೀಸ್ ಮಾಡಿದ್ದೀವಿ ನೋಡಿ ಅಂತ ಹೇಳ್ಬಿಟ್ಟು ಪ್ರಮೋಷನ್ ಮಾಡ್ತಾ ನಾವು ಇದನ್ನು ಇದು ಮಾಡ್ಬೋದು. ನೆಕ್ಸ್ಟ್ ಇಷ್ಟೆಲ್ಲ ಮಾಡಿದ್ಮೇಲೆ ನಾವು ಅರ್ನಿಂಗ್ ಮಾಡಬಹುದು ಅಂತ ಸಮೇತ ನೀವು ಕೇಳ್ತಾ ಇದ್ದೀರಾ. ಹೌದು, ಮಾಡ್ಬೋದು. ಏನಪ್ಪ ಅಂತಂದರೆ, ಕೆಲವು ಯೂಟ್ಯೂಬ್ ಚಾನೆಲ್ಗಳು ಸಿನಿಮಾಗಳನ್ನು ಪರ್ಚೇಸ್ ಮಾಡೋಕ್ಕೆ ಯೂಟ್ಯೂಬ್ಗಳು ಇದೆ. ಅವು ಏನು ಮಾಡ್ತವೆ ಅಂತಂದರೆ, ಸೊ ಈಗ ಸಿನಿಮಾ ನಿಮ್ಮದು ರೆಡಿ ಆಗಿದೆ. ಕೆಲವು ಫಸ್ಟ್ ಏನಿತ್ತಂದರೆ ಆಲ್ರೆಡಿ ರಿಲೀಸ್ ಆಗಿ ನೇಮ್ ಮಾಡಿರೋ ಸಿನಿಮಾಗಳನ್ನ ತಗೊಳ್ತಾ ಇದ್ರು. ಇವಾಗ ಹೊಸದಾಗಿ ಸಿನಿಮಾ ಯೂಟ್ಯೂಬ್ಗೋಸ್ಕರನೇ ಸಿನಿಮಾ ಮಾಡಿ ಅದನ್ನು ನಾವು ಯೂಟ್ಯೂಬಲ್ಲಿ ಹಾಕಿ ರಿಲೀಸ್ ಮಾಡ್ಬೋದು. ಅವರಿಗೆ ಸುಮಾರು ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಇರ್ತಾರೆ. ಆ ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಇರುವಂಥ ಚಾನಲ್ಗೆ ನಾವು ಸಿನಿಮಾವನ್ನು ಕೊಟ್ಟಾಗ ಅವರು ಒಂದಷ್ಟು ಅವರು ಅಮೌಂಟನ್ನು ನಮಗೆ ಕೊಡ್ಬೋದು. ಇಲ್ಲ ಆ ವ್ಯೂವರ್ಸ್ ಯಾವ ರೀತಿ ಬರ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡಿ ನಮಗೆ ಹಣವನ್ನು ಹಂಚಿಕೆ ಮಾಡ್ಬೋದು. ಇಲ್ಲ ಸರ್, ಬೇರೆಯವ್ರಿಗೆ ಯಾಕೆ ಕೊಡ್ಬೇಕು ಸರ್, ನಮ್ಮದೇ ಒಂದು ಚಾನಲನ್ನು ನಾವು ಕ್ರಿಯೇಟ್ ಮಾಡಿ ನಮ್ಮದ್ರಲ್ಲಿ ಹಾಕ್ತೀವಿ ಅಂತ ಹೇಳಿದ್ರೆ ಹಾಕ್ಬೋದು. ಆದರೆ ನಿಮಗೆಲ್ಲ ಚಾನಲ್ ರೂಲ್ಸ್ ಗೊತ್ತಿರುತ್ತೆ. ಏನಪ್ಪ ಅಂದರೆ 1000 ಸಬ್ಸ್ಕ್ರೈಬರ್ಸು ಇರಬೇಕು, 4000 ಅವರ್ಸ್ ವಾಚ್ ಟೈಮ್ ಇರಬೇಕು. ಅದು 365 ಡೇಸಲ್ಲಿ 4000 ಅವರ್ಸ್ ವಾಚ್ ಟೈಮ್ ಇರಬೇಕು, 1000 ಸಬ್ಸ್ಕ್ರೈಬರ್ಸ್ ಇರಬೇಕು. ಆ ಥರ ನಾವು ಮಾಡಬೇಕು ಅಂದರೆ ಫಸ್ಟೇ ನಾವು ಅಪ್ಲೋಡ್ ಮಾಡಿದ್ರೆ ಈ ವಿಡಿಯೋದಿಂದನೇ ನಿಮಗೆ 1000 ಸಬ್ಸ್ಕ್ರೈಬರ್ಸು ಆಗ್ಬೋದು ಅಥವಾ 4000 ವಾಚ್ ಅವರ್ಸು ನಿಮಗೆ ಬಂದುಬಿಡ್ಬೋದು. ಯಾಕಂದರೆ ನಮ್ಮ ಸ್ನೇಹಿತರದ್ದು ಒಬ್ರದ್ದು ನಾನೇ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ದೆ. ಯಾವುದೋ ಒಂದೇ ಒಂದು ವಿಡಿಯೋ ಹಾಕಿದ್ದು, ಆ ಒಂದು ವಿಡಿಯೋಗೆ 3000 ಅವರ್ಸ್ ವಾಚ್ ಟೈಮ್ ಬಂದುಬಿಡ್ತು, ಒಂದೇ ವಿಡಿಯೋ. ಸೊ ಆ ಥರ ನಮ್ಮ ಸಿನಿಮಾ ಜನಕ್ಕೆ ಹಿಡಿಸ್ಬಿಡ್ತು, ಜನದ ಹೃದಯ ಬಡಿತವನ್ನು ಅಟ್ಯಾಕ್ ಮಾಡುವಂಥ ಒಂದು ಕಾನ್ಸೆಪ್ಟನ್ನು ನಾವು ಮಾಡಿ ತುಂಬ ಚೆನ್ನಾಗಿ ಮಾಡಿದ್ವಿ ಅಂತಂದರೆ ಆ ಒಂದು ವಿಡಿಯೋನೇ ಸಾಕು, ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗ್ಬೋದು. ಜೊತೆಗೆ ಆ ನಂತರ ನೆಕ್ಸ್ಟ್ ಇನ್ನೊಂದು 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 ನೀವು ಮಾಡ್ಕೊಂಡು ಹೋಗ್ತಾ ಇದ್ದರೆ ನಿಮಗೆ ಅಮೌಂಟನ್ನು ಗಳಿಸ್ಕೊಳ್ಳೋಂಥ ಚಾನ್ಸಸ್ಗಳಿರುತ್ತೆ. ಅದೇ ಸಿನಿಮಾವನ್ನು ನೀವು ಯೂಟ್ಯೂಬ್ಗೋಸ್ಕರ ಮಾಡಿದ್ದನ್ನೇ ನೀವೇನಾದರೂ ಸೆನ್ಸಾರ್ ಮಾಡಿಸಿದ್ದೇ ಆದಲ್ಲಿ, ಪ್ರಮೋಷನ್ ಮಾಡಿಸಿದ್ದೇ ಆದಲ್ಲಿ, ವಾರ್ತಾ ಇಲಾಖೆಗೆ ಸಬ್ಮಿಟ್ ಮಾಡಿ ಎಲ್ಲ ಡಾಕ್ಯುಮೆಂಟ್ಸನ್ನು ನೀವು ಸಿನಿಮಾ ರೂಪಕ್ಕೆ ತರೋದಾಗಿದ್ದಲ್ಲಿ ಥಿಯೇಟರ್ಗಳಲ್ಲಿ ಸಮೇತ ರಿಲೀಸ್ ಮಾಡ್ಬೋದು. ಬಟ್ ಯೂಟ್ಯೂಬ್ಗೆ ಅಂತಂದರೆ ಅವೆಲ್ಲ ಅವಶ್ಯಕತೆ ಇರೋದಿಲ್ಲ. ಓನ್ಲಿ ಸೆನ್ಸಾರು ಅವೆಲ್ಲ ಏನು ಇಲ್ಲದ್ರೇ ಹಾಗೆ ನಾವು ಚಾನಲಲ್ಲಿ ಬಿಡುಗಡೆ ಮಾಡ್ಬೋದು. ಸೊ ಆ ರೀತಿ ಏನಾದರೂ ಇದರಲ್ಲಿ ಡೌಟ್ಸ್ ಇದ್ದರೂ ನಾನು ಕೊನೆಯಲ್ಲಿ ನನ್ನ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಮಾತಾಡ್ಬೋದು. ಯೂಟ್ಯೂಬ್ಗೋಸ್ಕರ ಮಾಡಿ ಮಾಡಿದಾಗ ಏನಾಗುತ್ತೆ ಅಂತಂದರೆ ನಿಮಗೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಬೇರೆ ಬೇರೆ ಪ್ರೊಡ್ಯೂಸರ್ಗಳ ಹತ್ರ ಹೋದಾಗ, ಸರ್ ನೋಡಿ ಸರ್, ನಾನೊಂದು ಸಿನಿಮಾ ಮಾಡಿದ್ದೀನಿ, ಯೂಟ್ಯೂಬಲ್ಲಿ ಬಿಟ್ಟಿದ್ದೀವಿ ಸರ್ ಅಂತ ಆದಾಗ ನಿಮ್ಮ ಒಂದು ಟ್ಯಾಲೆಂಟನ್ನು, ನಿಮ್ಮಲ್ಲಿರೋ ಒಂದು ಪ್ರತಿಭೆಯನ್ನು ಆ ಒಂದು ಅವ್ರು ಯಾವಾಗಾದರೂ ಫ್ರೀ ಟೈಮಲ್ಲಿ ಆ ಲಿಂಕನ್ನು ಓಪನ್ ಮಾಡಿ ಎಲ್ಲೋ ಜರ್ನಿ ಮಾಡುವಾಗ ಎಲ್ಲೋ ಅದನ್ನು ನೋಡ್ತಾರೆ ಅಂದ್ಕೊಳ್ಳಿ, ಇಲ್ಲ ಫಾರ್ವರ್ಡ್ ಮಾಡಿ ನೋಡಲಿ ಬಿಡಿ, ತೊಂದರೆ ಇಲ್ಲ.
ನಿಮ್ಮ ಸ್ಕಿಲ್, ನಿಮ್ಮ ಪ್ರತಿಭೆ ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಡ್ತದೆ. ಅರೆ ಅರೆ, ಇವನು ಓನ್ಲಿ ಯೂಟ್ಯೂಬ್ಗೋಸ್ಕರ ಇಷ್ಟು ಚೆನ್ನಾಗಿ ಮಾಡಿದ್ದಾನೆ ಅಂತಂದರೆ, ನಾನು ನಿಜವಾಗ್ಲೂ ಅವ್ನಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅವನು ಇನ್ನೆಷ್ಟು ಚೆನ್ನಾಗಿ ಸಿನಿಮಾ ಮಾಡಬಹುದು ಅನ್ನೋದು ಅವ್ರ ಮೈಂಡಲ್ಲೂ ಬರುತ್ತೆ. ಬಂದಾಗ ಖಂಡಿತವಾಗ್ಲೂ ನಿಮ್ಗೊಂದು ಆಪರ್ಚುನಿಟಿ ಸಿಗ್ಬೋದು. ಹಾಗಾಗಿ ನಮ್ಮ ಪ್ರತಿಭೆಯನ್ನು ತೋರಿಸ್ಕೊಳ್ಳೋಕ್ಕೆ ಯೂಟ್ಯೂಬ್ ಒಂದು ವೇದಿಕೆ. ಆ ವೇದಿಕೆಯನ್ನು ಉಪಯೋಗಿಸ್ಕೊಂಡು ಮಾಡಿ, ತೊಂದರೆ ಏನಿಲ್ಲ. ಆದಷ್ಟು ಏನಪ್ಪ ಅಂತಂದರೆ, ಒಂದು ಕಡಿಮೆ ಬಜೆಟಲ್ಲಿ ಸಾಲಗಳೆಲ್ಲ ಮಾಡಿ, ಫೈನಾನ್ಸ್ಗಳು ತಗೊಂಡು ಬಂದು ಅದ್ರ ಮೇಲೆ ಸುರಿದೆಲ್ಲ ಇದು ಮಾಡಬಹುದು. ಇರೋ ಒಂದು ಬಜೆಟಲ್ಲಿ ಪ್ರಕೃತಿ ನಿಯಮವಾಗಿ ನಮ್ಗೆ ಏನು ಲೊಕೇಶನ್ ಸಿಗುತ್ತೆ, ನಮ್ಮ ಸ್ನೇಹಿತರುಗಳು ಇನ್ನೊಬ್ರು ಇನ್ನೊಬ್ರು ಇರ್ತಾರೆ, ಏನು ಅವಕಾಶಗಳಿಗೋಸ್ಕರ ಇದು ನೋಡ್ತಾ ಇದ್ದಾರಲ್ಲ, ಅಂಥವ್ರನ್ನೆಲ್ಲ ಬಳಸ್ಕೊಂಡು ಸಿಂಪಲ್ ಬಜೆಟಲ್ಲಿ ನೀವು ಮಾಡಿ, ಯೂಟ್ಯೂಬ್ ಮಾಡಿ, ತೊಂದರೆ ಏನಿಲ್ಲ. ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ, ಸಕ್ಸಸ್ ಆಗಿ ನಿಮಗೆಲ್ಲ ಶುಭವಾಗಲಿ ಅಂತ ಕೋರ್ತಾ ನಿಮ್ಮ ಗಾಂಧಿ.